ಏನಿಲ್ಲ, ಅವರು ನಮ್ಮ ನಮ್ಮಲ್ಲಿ ನಡೀತಾ ಇರೋ ವಿಷಯ, ಫ್ಯಾಮಿಲಿ ಸಮಸ್ಯೆಗಳೆಲ್ಲ ನಿಮಗೆಲ್ರಿಗೂ ಗೊತ್ತೇ ಇದೆ. ಅದನ್ನು ಅವ್ರ ಜೊತೆ ಸ್ವಲ್ಪ ಮುಂದೆ ಇಡೋಣ ಅಂತ ಹೇಳಿ ಬಂದ್ವಿ. ಅವರು ನಮಗೆ ಸಮಯ ಕೊಟ್ಟರು, ನಮ್ಮ ಮಾತನ್ನು ಕೇಳಿಸ್ಕೊಂಡ್ರು, ನಮಗೆ ಭರವಸೆ ಕೊಟ್ಟಿದ್ದಾರೆ. ಅವರು ಮಾತಾಡ್ತಾರೆ, ಡಿ ಸಿ ಎಮ್ ಅವ್ರ ಜೊತೇಲಿ ಮಾತಾಡ್ತಾರೆ, ಎಚ್ ಎಮ್ ಅವ್ರ ಜೊತೇಲಿ ಮಾತಾಡ್ತಾರೆ ಅಂತ ಭರವಸೆ ಕೊಟ್ಟಿದ್ದಾರೆ. ನಮಗೆ ಅವ್ರ ಮೇಲೆ ನಂಬಿಕೆ ಇದೆ, ಈ ಪಾರ್ಟಿ ಲೀಡರ್ಶಿಪ್ ಮೇಲೆ ನಂಬಿಕೆ ಇದೆ, ನಮಗೆ ಕರ್ನಾಟಕದ ಜನತೆ ಮೇಲೆ ನಂಬಿಕೆ ಇದೆ, ಅವರು ನ್ಯಾಯದ ಮೇಲೆ ನಮ್ಮ ನಂಬಿಕೆ ಇದೆ. ಗೊತ್ತೇ ಇದೆ ಅಲ್ಲ ನಿಮಗೆ ವಿಷಯಗಳು ನಡೀತಾ ಇರೋದು. ಅಲ್ಲಿ ಅದನ್ನೇ ನಾವು ಪ್ರಸ್ತಾಪ ಮಾಡಿದ್ವಿ ಅವ್ರ ಮುಂದೆ. ನಮ್ಗೆ ನಮ್ಮ ಫ್ಯಾಮಿಲಿ ನಡೀತಾ ಇರೋ ವಿಚಾರ ಯಾವ ಮಟ್ಟಕ್ಕೆ ಬಂದಿದೆ ಅಂತಂದರೆ, ನಾವು ಈಗ ಈ ಲೆವೆಲಿಗೆ ಬಂದು ಇವ್ರುಗಳ ಆಫೀಸ್ಗಳ ಬಾಗಿಲನ್ನ ತಟ್ಟೋ ಮಟ್ಟಕ್ಕೆ ಬಂದುಬಿಟ್ಟಿದೆ ನಮಗೆ. ಸುಮಾರು ವರ್ಷದಿಂದ ನಾವು ಅನ್ಯೋನ್ಯವಾಗೇ ಇದ್ವಿ, ಯಾವತ್ತೂ ಇದನ್ನು ನಾವು ಹೊರಗಡೆ ತಂದಿರಲಿಲ್ಲ. ಈಗೇನಾಗಿದೆ ಅಂದರೆ, ನಮ್ಮ ಮಕ್ಕಳು ಉಸಿರಾಡೋಕ್ಕೆ ಅವ್ರಿಗೆ ಅವಕಾಶ ಆಗ್ತಾಯಿಲ್ಲ. ನನ್ನ ಮಕ್ಕಳು ಇಬ್ಬರು ಬೀದಿಗೆ ಬಂದುಬಿಟ್ಟಿದ್ದಾರೆ, ಅವ್ರ ಮೇಲೆ ಕೇಸ್ಗಳು ಹಾಕಿದ್ದಾರೆ. ಅವರು ಒಂದು ಪ್ರಬಲವಾದ ವ್ಯಕ್ತಿ, ಅವರು ರಾಜಕೀಯದಲ್ಲಿ ಇರೋದ್ರಿಂದ ನಮಗೆ ಉಸಿರಾಡೋಕ್ಕಾಗ್ತಾಯಿಲ್ಲ. ನಾವೆಲ್ಲೇ ಹೋದ್ರೂ ನಮಗೆ ಒಂದು ಹಣದ ಪ್ರಭಾವನೇ ಆಗಲಿ, ಒಂದು ಅಧಿಕಾರದ ಪ್ರಭಾವದಿಂದ ನಾವು ನಮ್ಮ ಸಮಸ್ಯೆನ ನಾವು ಮುಂದಕ್ಕೆ ತಗೊಂಡು ಅದಕ್ಕೊಂದು ನ್ಯಾಯದ ರೀತಿಲಿ ಅದನ್ನು ಮುಂದಕ್ಕೆ ತಗೊಳ್ಳೋಕ್ಕೆ ಕಷ್ಟ ಆಗ್ತಾಯಿದೆ. ಹಾಗಾಗಿ ನಾವು ಈಗ ಮಕ್ಕಳು ಆ ಲೆವೆಲ್ಗೆ ಬೀದಿಗೆ ಬಂದಮೇಲೆ ನಾನು ತಾಯಿಯಾಗಿ ಏನು ಮಾಡಬೇಕು ಅದು ನನ್ನ ಕರ್ತವ್ಯ ನಾನು ಮಾಡ್ತಾಯಿದ್ದೀನಿ. ಎಲ್ಲೆಲ್ಲಿ ನ್ಯಾಯಕ್ಕೆ ಎಲ್ಲೆಲ್ಲಿ ನ್ಯಾಯ ಕೇಳಬೇಕು, ಎಲ್ಲೆಲ್ಲಿ ಓಡಾಡಬೇಕು ಅದನ್ನು ನಾನು ಮಾಡ್ತಾಯಿದ್ದೀನಿ. ಸುಮಾರು
ನಿಮ್ಗೇನಾದ್ರು ಟ್ರತ್ ಟ್ರತ್ಗಳಾಗ್ತಾ ಇದೆಯಾ ಮೇಡಮ್ ನಿಮ್ಗೇನಾದ್ರು?
ಇಲ್ಲ, ಒಂದು ಸುಮಾರು ಒಂದು ಆರೇಳು ಕೋರ್ಟ್ ಕೇಸ್ಗಳು ಹಾಕಿದ್ದಾರೆ.
ಓಕೆ.
ಸ್ಟೇ ಆರ್ಡರ್ಗಳು ನಾವು ತಂದಿದ್ದೀವಿ.
ಹ್ಞೂ.
ಅವ್ರ ಕೇಸ್ ಹಾಕಿದ್ರಿಂದ ನಾವು ಮುಂದಕ್ಕೆ ಅದನ್ನು ಕ್ರಮ ತಗೊಂಡು ನಾವು ಒಂದು ಮುನ್ನೂರು ಪ್ರಾಪರ್ಟಿಯಷ್ಟು ಒಂದಷ್ಟು ಸ್ಟೇ ಆರ್ಡರ್ಗಳು ತಂದಿದ್ದೀವಿ ಅವ್ರ ಪ್ರಾಪರ್ಟಿ ಮೇಲೆ. ಬೆಂಗಳೂರು, ರಾಮನಗರ, ಬಿಡದಿ, ಚನ್ನಪಟ್ಟಣ ಸುತ್ತಮುತ್ತ ಇರೋ ಪ್ರಾಪರ್ಟಿ ಮೇಲೆ ಸ್ಟೇ ಆರ್ಡರ್ ತಂದಿದ್ದೀವಿ. ನಾವು ಹೋರಾಡ್ತಾ ಇದ್ದೀವಿ. ನಮಗೂ ನಮ್ಮ ಮಕ್ಕಳಿಗೂ ಇಷ್ಟ ಇಲ್ಲ ಈ ಲೆವೆಲಲ್ಲಿ ಅವರು ಆಚೆ ಬಂದು ತಂದೆಗೆ ವಿರುದ್ಧವಾಗಿ ಅವರು ಹೋರಾಡಬೇಕು ಅನ್ನೋ ಮಟ್ಟದಲ್ಲಿ ಬರಬಾರ್ದು. ಅವ್ರಿಗೂ ಭಾರಿ ಕಷ್ಟ ಇದೆ, ನನಗೂ ತಾಯಿಯಾಗಿ ಭಾರಿ ದುಃಖ ಆಗುತ್ತೆ ನನಗೆ ಈ ಲೆವೆಲಲ್ಲಿ ಮಕ್ಕಳು ಆಚೆ ಬಂದು ತಂದೆ ವಿರುದ್ಧವಾಗಿ ಓಡಾಡಬೇಕು ಅಂತ. ನಮಗೆ ಆ ಮಟ್ಟದ ಶಕ್ತಿನೂ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಹಣದ ಶಕ್ತಿನೇ ಆಗಲಿ ಅಥವಾ ಒಂದು ಪವರು ಅಥವಾ ಒಂದು ಪ್ರಭಾವನೇ ಆಗಲಿ ನಮ್ಮಲ್ಲಿ ಇಲ್ಲ. ನಾವು ಸಾಮಾನ್ಯ ಜನ, ನಾವು ನಮಗೆ ಈ ಮಟ್ಟದಲ್ಲಿ ಬಂದು ಆ ಲೆವೆಲ್ಗೆ ಬಂತು ಅಂತೇಳಿ ತುಂಬ ದುಃಖ ಆಗ್ತಾಯಿದೆ. ಬಟ್ ನಾನು ತಾಯಾಗಿ ನಾನು ನಿಂತ್ಕೊಳ್ಳೇಬೇಕು ನನ್ನ ಮಕ್ಕಳ ಜೊತೇಲಿ. ನಾನು
ಸುರ್ಜೇವಾಲ ಅವರಿಂದ ಏನು ಅಶ್ಯೂರೆನ್ಸ್ ಭೇಟಿ ಭೇಟಿ ಆದ್ರ
ಹಾಂ ಹಾಂ ಅವ್ರನ್ನ ಭೇಟಿ ಮಾಡಿದ್ವಿ.
ಏನು ಅಶೂರೆನ್ಸ್ ಏನು ಮಾಡಿದ್ರು?
ಅವ್ರನ್ನ ರಂದೀಪ್ ಅವ್ರನ್ನ ರಂದೀಪ್ ಜಿ ಅವ್ರನ್ನ ಭೇಟಿ ಮಾಡಿದ್ವಿ. ಅವರು ತುಂಬ ಪೊಲೈಟಾಗಿ ನಮಗೆ ಅವರು ನಮಗೆ ಸಮಯ ಕೊಟ್ಟರು ಅವರು. That we are very grateful for he giving us the time. Last minute ನಮಗೊಂದು ಅವಕಾಶ ಮಾಡಿಕೊಟ್ರು ಅವ್ರನ್ನ ಮಾತಾಡೋದಕ್ಕೆ. ಅವ್ರ ಮುಂದೆ ನಾವು ಈ ವಿಚಾರನ ಎಲ್ಲ ಪ್ರಸ್ತಾಪ ಮಾಡಿದ್ದೀವಿ. ನಮಗೇನಂತಂದರೆ, ಈಗ ಸಮಾಜದಲ್ಲಿ ಈ ಉನ್ನತ ಮಟ್ಟದಲ್ಲಿರೋ ಒಂದು ವ್ಯಕ್ತಿ ಯಾರು, ಒಂದು ಪ್ರತಿನಿಧಿ, ಒಂದು he's he's a representative of the people. ಅವರು ಈ ಥರ ಅವ್ರ ಮನೆ ವಿಷಯನ ಈ ಮಟ್ಟದಲ್ಲಿ ಅವರು ಬೀದಿಗೆ ತಂದಿದ್ದಾರೆ ಅಂತ ಅಂದಮೇಲೆ, what is the message he's giving? ಅವ್ರು ಏನು ಮೆಸೇಜ್ ಕಳಿಸ್ತಾ ಇದ್ದಾರೆ ಜನರಿಗೆ? ಜನ ಆರಿಸೋ ಆರಿಸ್ಕೊಂಡಿರೋ ಪ್ರತಿನಿಧಿ ತಾನೆ, ಅವ್ರ ಮನೆಯಲ್ಲಿ ಈ ಥರ ಆಗ್ತಾ ಇದೆ ಅಂತ ಅಂದರೆ ಒಂದು ಯೋಚನೆ ಮಾಡುವಂಥ ವಿಷಯ. ಅದನ್ನೇ ನಾವು ಅವ್ರ ಮುಂದೆ ಪ್ರಸ್ತಾಪ ಇಟ್ಟಿದ್ವಿ. ಅವರು ಹೇಳಿದ್ದಾರೆ, ನಾನು ಮಾತಾಡ್ತೀನಿ, ಅದನ್ನು ಆಶ್ವಾಸನೆ ಕೊಟ್ಟಿದ್ದಾರೆ. ಡಿ ಸಿ ಎಮ್ ಅವ್ರ ಜೊತೆಲಿ, ಎಚ್ ಎಮ್ ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. And we have faith in him, we have faith in the leadership. ನ್ಯಾಯದ ಮೇಲೆ ನಮ್ಗೆ ಭರವಸೆ ಇದೆ. ಸತ್ಯಕ್ಕೆ ಜಯ ಇದ್ದೇ ಇರಬೇಕು ಅಲ್ವಾ?
ಇನ್ನು ಮುಂದಿನ ತಮ್ಮ ನಡೆ ಹೋರಾಟ ಹೇಗಿರುತ್ತೆ?
ನಾವು ಈ ಹೋರಾಟ ನಾವು ಶುರು ಮಾಡಿಲ್ಲ. ಅವರು ಅವ್ರು ಕೇಸ್ ಹಾಕಿದ್ರು ಮೊದಲನೇ ಸಾರಿ, ಮಗಳ ಮೇಲೆ ಕೇಸ್ ಹಾಕಿದ್ರು. ಮಗಳ ಮೇಲೆ, ಮಗಳ ಆಸ್ತಿ ಮೇಲೆ ಹಕ್ಕು ಕೇಳ್ಕೊಂಡು ಕೇಸ್ ಹಾಕಿದ್ರು. ಅದಕ್ಕೆ ನಾವು ರೆಸ್ಪಾನ್ಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಅವ್ರ ಹೋರಾಟ ನಿಲ್ಲಿಸ್ತಾ ಇಲ್ಲ, ನಾವು ಹೋರಾಡಲೇಬೇಕಂತ ಆದಂಥ ಪರಿಸ್ಥಿತಿ. ಅವ್ರಿಗೆ ಎಲ್ಲ ಥರದ್ದು ಸಪೋರ್ಟ್ ಇದೆ, ಅವ್ರಿಗೆ ದುಡ್ಡಿದೆ, ಅಧಿಕಾರ ಇದೆ, ಎಲ್ಲ ಥರದ್ದು ನಮಗೆ ಗೊತ್ತಾಗ್ತಾ ಇದೆ. ಈಗ ನಾವು ಆಚೆ ಹೋದಾಗ ಒಂದು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಯಾರೂ ತಗೊಳಕ್ಕೆ ರೆಡಿ ಇಲ್ಲ. ಒಂದು ಕೋರ್ಟ್ಗೆ ಹೋದ್ರೂ ನಾವು ಪರದಾಡಬೇಕು. ಆ ಮಟ್ಟದಲ್ಲಿ ಬಂದಿದ್ದೀವಿ ನಾವು. ಬಟ್ ನಮಗೆ ಸತ್ಯದ ಮೇಲೆ ಭರವಸೆ ಇದೆ. ಜನರಿಗೆ ಗೊತ್ತಿದೆ ಏನು ನಡೆದಿದೆ, ಏನು ಆಗ್ತಾಯಿತ್ತು. ನ್ಯಾಯದ ಮೇಲೆ ನಮ್ಗೆ ನಂಬಿಕೆ ಇದೆ.
ಅಂದ್ರೆ ಅಧಿಕಾರ ದುರುಪಯೋಗ ಮಾಡ್ಕೋತಾ ಇದ್ದಾರೆ, ಅಧಿಕಾರ ದುರುಪಯೋಗ ಪಡಿಸ್ಕೋತಾ ಇದು ಮಾಡ್ತಾ ಇದ್ದಾರೆ.
ಬ್ಲ್ಯಾಂಕೆಟ್.
ಈಗ ಅದನ್ನು ನಾನು ಸ್ಪೆಸಿಫಿಕ್ಕಾಗಿ ಹೇಳಲ್ಲ, ಬಟ್ ಗೊತ್ತೇ ಇದೆ ಅಲ್ವಾ ಎಲ್ರಿಗೂ. ಅಧಿಕಾರ ಅಧಿಕಾರದಲ್ಲಿ ಇದ್ದರೆ ಜನ ಹೆದರ್ಕೊಳ್ತಾರೆ. ಮುಂದೆ ಬಂದು ಅವ್ರಿಗಿಷ್ಟ ಇದ್ರೂ ಸಹಾಯ ಮಾಡೋದಕ್ಕೆ ಹೆದರ್ಕೊಳ್ತಾರೆ, ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಮತ್ತು ಅದಲ್ಲದೆ ನನ್ನ ಮಗಳು ಆಚೆ ಬಂದು ಮಾತಾಡಿದಾಗ ಅವಳು ಏನು ನಡೆದಿತ್ತು ಅದ್ರ ಬಗ್ಗೆ ಅಷ್ಟೇ ಮಾತಾಡಿದ್ದೆ ಹೊರತು ಯಾವುದೂ ಅವ್ರನ್ನ ಬೀದಿಗೆ ಎಳಿಬೇಕು ಅಥವಾ ಅವ್ರಿಗೇನಾದರೂ ಒಂದು ಡಿಫೇಮ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಖಂಡಿತ ಮಾತಾಡಿಲ್ಲ. ಅವಳು ನಡೆದಿದ್ದ ವಿಚಾರನ ಅಷ್ಟೇ ಮಾತಾಡಿದ್ಲು. ಅಷ್ಟಕ್ಕೆ ಮಾತ್ರಕ್ಕೆ ಸೋಷಲ್ ಮೀಡಿಯಾನ ಫುಲ್ಲು ಡೌನ್, ಅದನ್ನು ತೆಗ್ದಾಕಿದ್ರು, ಇನ್ಸ್ಟಾಗ್ರಾಮ್ ತೆಗ್ದಾಕಿದ್ರು, ಯೂಟ್ಯೂಬ್ ತೆಗ್ದಾಕಿದ್ರು, ಅವ್ರು ಫೇಸ್ಬುಕ್ ತೆಗ್ದಾಕಿದ್ರು, ಟ್ವಿಟ್ಟರ್ ತೆಗ್ದಾಕಿದ್ರು, ಎಲ್ಲ ಮೀಡಿಯಾ ಹೌಸಸ್ಗಳ ಮೇಲೂ ಇದನ್ನು ಹಾಕಿದ್ರು. ಆ ಮಟ್ಟದಲ್ಲಿ ಆ ವಾಕ್ ಸ್ವಾತಂತ್ರ್ಯನೇ ಕಿತ್ಕೊಂಡಂಗಾಯಿತು. ಆ ಮಟ್ಟದಲ್ಲಿ ಅಷ್ಟೊಂದು ಅದು ಈಗ ನೀವು ಹಣದ ದೌರ್ ದೌರ್ಜನ್ಯ ಅಂತಂದರೆ ಅದನ್ನು ಬಹುಶಃ ಅದನ್ನೇ ಕರಿಬೋದು ಅಂತ ಅಂದ್ಕೊಳ್ತೀನಿ. ಸೊ ಆ ಲೆವೆಲಲ್ಲಿ ಆಚೆ ಬಂದು ಅಸಹಾಯಕತೆ ಪರಿಸ್ಥಿತಿಗೆ ಬಂದು ಆ ಒತ್ತಡಕ್ಕೆ ಸಿಕ್ಕಿ ಅವಳು ಬಂದು ಹೊರಗಡೆ ಬಂದು ನಡೆದಿದ್ದ ಘಟನೆನಷ್ಟೇ ಮಾತಾಡಿದ್ಲೇ ಹೊರತು ಯಾವುದೂ ಊಹಾಪೋಹವಾಗಿ ಏನು ಮಾತಾಡಿಲ್ಲ. ಅಷ್ಟಕ್ಕೇ ಅವಳದು ಫುಲ್ಲು ಎಲ್ಲನೂ ಸೋಷಲ್ ಮೀಡಿಯಾಯಿಂದ ಹಿಡಿದು ಎಲ್ಲನೂ ತೆಗೆದು ಹಾಕಿದ್ದಾರೆ.
ಅದು ಸೋಷಲ್ ಮೀಡಿಯಾ ಮೇಲೆ ಹಾಕಿದ್ದು. ಇದು ಹೈಕೋರ್ಟಲ್ಲಿ ಡಿಸ್ಚಾರ್ಜ್ ಆಗಿದೆ. ಈಗ ಒಂದು ಮೂರು ಮೂರು ನಾಲ್ಕು ದಿವಸದ ಹಿಂದೆ ಅದು ಡಿಸ್ಚಾರ್ಜ್ ಆಗಿದೆ ಅದು.
ಬಟ್ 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 ಇದು ಫ್ಯಾಮಿಲಿ ವಿಷಯನ ಒಂದು ಈಗ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಅವರ ಹತ್ರ ಹೇಳುವಂತ ಅವಶ್ಯಕತೆ ಏನು? ಅಂದ್ರೆ ನಿಮ್ಮ ಕುಟುಂಬದ ವಿಷಯ, ಅದನ್ನ ಅಲ್ಲೇ ಬಗೆಹರಿಸ್ಕೋಬೇಕು.
ಇಲ್ಲ, ನೀವು ಹೇಳೋದು ಸರಿ, ನೀವು ಒಬ್ಬರೇ ಅಲ್ಲ, ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ.
ಪಕ್ಷಕ್ಕೂ ಅದಕ್ಕೂ ಏನು ಸಂಬಂಧ?
ಹಂಗೆ ಫ್ಯಾಮಿಲಿ ವಿಷಯನ ಬಗೆಹರಿಸ್ಕೊಳ್ಬೇಕು ಅಂತ ಇದ್ದು ಆ ವಿಚಾರ ಯಾರಿಗಿರಬೇಕು? ಅವರು ಪಬ್ಲಿಕ್ ಲೈಫಲ್ಲಿ ಇರೋರ್ಗೆ ಇರ್ಬೇಕು ತಾನೇ?
Madam, camera.
ಹಾಂ, ಅವರು ಪಬ್ಲಿಕ್ ಲೈಫಲ್ಲಿ ಇರೋರಿಗೆ ಈ ವಿಚಾರ ಅವ್ರಿಗಿರಬೇಕು. ನಾನು ಈ ಪ್ರೈವೇಟ್ ಮ್ಯಾಟರ್ನ ನಾನು ಬೀದಿಗೆ ತರಿಬಾರ್ದು ತರಬಾರ್ದು ಅಂತಲ್ವಾ? ನಾವು ನಲ್ವತ್ತು ವರ್ಷದಿಂದ ಈಗ ಅವು ಅವ್ರ ಜೊತೇಲಿ ನಾನು ನಲ್ವತ್ತು ವರ್ಷದಿಂದ ನಡ್ಕೊಂಡೇ ಬರ್ತಾಯಿದ್ದೀನಿ. ಇಲ್ಲಿವರೆಗೂ ಒಂದು ದಿವಸನಾದರೂ ಈ ವಿಚಾರ ಬಂತಾ ಆಚೆ? ಬಂದಿಲ್ಲ. ಯಾರು ತಂದಿರೋದು ಆಚೆ? ಪ್ರೈವೇಟ್ ವಿಚಾರನ ಪ್ರೈವೇಟಾಗಿ ಸಾಲ್ವ್ ಮಾಡ್ಕೊಳ್ಳೋ ಜವಾಬ್ದಾರಿ ಅವ್ರಿಗಿರಬೇಕಿತ್ತು. ಯಾಕೆಂದರೆ he is the one who is in public life. ನಾವು ಅದಕ್ಕೆ ರೆಸ್ಪಾಂಡ್ ಮಾಡ್ತಾಯಿದ್ದೀವಿ ಹೊರ್ ಹೊರತು ಇಷ್ಟು ವರ್ಷದಿಂದ ನಾವು ಏನೂ ತಂದೇ ಇರಲಿಲ್ಲ ಅಲ್ಲ ಇದನ್ನು ಆಚೆ. ಹ್ಞೂ, thank you sir.